ಅಣ್ಣ, ನಿನ್ನ ಉಪಕಾರವ ಈ ಜನ್ಮದಲ್ಲಿ ಮರೆಯಕ್ಕಿಲ್ಲ. ನಮ್ಮ ಅತ್ತೆ ರುಕ್ಮಿಣಿ ಅತ್ತೆ ಏನು ಮಾಡ್ರು ಒಪ್ತಿದ್ದಿಲ್ಲ. ಪಾಪ ನಿನ್ನ ಮೇಲೆ ದೂರ ಹೊತ್ಕೊಂಡು ಈಗ ನಮ್ಮನ್ನ ಮದುವೆ ಮಾಡ್ಕೊಟ್ಟಂಗಾಯ್ತು. ನಿನ್ನ ಈ ಋಣವ ನಾವು ಹೆಂಗೆ ತೀರ್ಸವ? ಪಾಪ ಜನಗಳಿಗೆಲ್ಲ ನಿನ್ನ ಮೇಲೆ ಅನುಮಾನ ಬರಂಗೆ ನೀನು ನಡ್ಕೊಬಿಟ್ಟು ಇವತ್ತು ನನ್ನ ಮದುವೆಗೆ ಸಹಾಯ ಮಾಡಿದ್ದಿ. ನಿನ್ನ ಋಣವ ಈ ಜನ್ಮದಲ್ಲಿ ಮರೆಯಕ್ಕಿಲ್ಲ. ನಿಜವಾಗ್ಲೂ ಅಣ್ಣ, ನನ್ನ ತಂದೆ ತಾಯಿ ಸ್ಥಾನದಲ್ಲಿ ನಿಂತ್ಕೊಂಡು ನೀನು ಮದುವೆ ಮಾಡ್ಕೊಟ್ಟಿದ್ದಿ. ನಿನ್ನ ಋಣವ ಏಳು ಜನ್ಮದಲ್ಲಿ ನಾನು ತೀರ್ಸಕ್ಕೆ ಆಯ್ಕಿಲ್ಲ ಕಣಣ್ಣ. ಅಣ್ಣ, ಮುಂದಿನ ಜನ್ಮದಲ್ಲಿ ನಿನ್ನ ಮಗನಾಗ ಹುಟ್ಟಿ ನಿನ್ನ ಋಣ ತೀರಿಸ್ತೀನಿ ಕಣಣ್ಣ. ಅಯ್ಯೋ ಬುಡ, ಪರವಾಗಿಲ್ಲ, ಇದೇಕೆ ನೀನು ಸರಿ ಬಿಡು. ಮನ್ಸ ಮನ್ಸನ್ಗೆ ಸಹಾಯ ಮಾಡಿದ್ನಿ ಅಂದ್ರೆ ಇನ್ನೇನು? ಏನೋ ನೀವಿಬ್ಬರೂ ಅಷ್ಟು ಇಷ್ಟಪಡ್ತಿದ್ರಿ ಅಂತ ಅಂದಲ್ಲ, ಅದಕ್ಕೆ ಏನೋ ಒಂದು ಒಳ್ಳೇದಾಗಲಿ ಅಂದ್ಬಿಟ್ಟು ಮಾಡಿಸ್ದೆ ಬಿಡು. ನೀನೇನಾದ್ರು ಕೆಟ್ಟ ಹುಡುಗಾಗಿರು ನಾನು ರಿಸ್ಕ್ ತಗೋತಿದ್ದಿಲ್ಲ ನಾನು. ಏನೋ ಒಳ್ಳೆ ಹುಡುಗ, ಈ ಹುಡುಗಿನೂ ಇಷ್ಟಪಟ್ಟದಲ್ಲ ಅಂದ್ಬಿಟ್ಟು ನಾನು ಹಂಗೆ ಮಾಡಿಸ್ದೆ. ಈಗ ನಾನು ಮದುವೆ ಮಾಡ್ಸಿರೋದು ದೊಡ್ಡದಲ್ಲ ಕಣಪ್ಪ. ನೀವಿಬ್ಬರು ಚೆನ್ನಾಗಿ ಬಾಳಾಟ ಮಾಡಿ ಬದುಕಿ, ಆಮೇಲೆ ನೀವು ನನ್ನ ಹೆಸ್ರ ಉಳಿಸಿ ನೀವು ತೋರಿಸ್ಬೇಕು. ಹಿಂಗೆ ಕರ್ಕೊಂಡೋಗಿ ಮದುವೆ ಮಾಡಿಬಿಟ್ಟು ಅವ್ರು ಅದ್ಗೆಟ್ಟು ಹೋಗೋರೆ, ಹೊಡೆದಾಡ್ತಾರೆ ಬಡ್ದಾಡ್ತಾರೆ ಅಂತ ಅನ್ಸ್ಕೋಬೇಡ್ದು. ಹೆಂಗೋ ಹೋಗಿ ಮದುವೆ ಮಾಡಿದ್ಕುವೆ ಚೆನ್ನಾಗಿ ಬಾಳ್ತಾವ್ರೆ ಕಣೋ ಅಂತ ಅನ್ಸ್ಬೇಕು ಕಣಪ್ಪ. ನಾನು ನಿಂತ್ಕೊ ಮದುವೆ ಮಾಡ್ಸಿರೋದು ದೊಡ್ಡದಲ್ಲ. ಇಷ್ಟೆಲ್ಲ ದೂರ ಹೊತ್ಕೊಂಡು ನೀವಿಬ್ಬರು ಅಚ್ಚುಕಟ್ಟಾಗಿ ಬಾಳಾಟ ಮಾಡಿದಾಗಲೇ ನನಗೆ ಒಂದು ಏನೋ ಒಂದು ಒಳ್ಳೇದು ಸಿಗೋದು. ಅಣ್ಣ, ನಿಜವಾಗ್ಲೂ ನಮ್ಮ ಅತ್ತೆ ನಿಜವಾಗ್ಲೂ ನನಗೆ ಈ ಜನ್ಮದಲ್ಲಿ ಮದುವೆ ಮಾಡ್ಕೊಡಕ್ಕಿಲ್ಲ ಅನ್ಕೊಂಡು ಭಾಳ ಬೇಸರ ಆಗೋಗಿತ್ತು ಕಣ. ಏನೋ ಸದ್ಯಕ್ಕೆ ನಿನ್ನಿಂದ ಭಾಳ ಹೆಲ್ಪ್ ಆಯಿತು ಕಣ. ಅಯ್ಯೋ ಬುಡು ಮಗ, ಅದು ಯಾಕಂಗಂದಿಯೇ? ಅಚ್ಚುಕಟ್ಟಾಗಿ ಬಾಳ್ರಪ್ಪ, ಚೆನ್ನಾಗಿರಿ. ಈಗ ಏನೀಗ ಊರಿಗೆ ಹೋಗೋದ, ಹೆಂಗೆ ಮಾಡೋದು? ಏನು ನಡಿಯೋಣ, ಊರಿಗೆ ಹೋಗೋದ? ಏನು ಮಾಡ್ಕೊಂಡ್ರೆ ಮಾಡ್ಕೊಳ್ಳಿನ ಮತ್ತೆ. ನಮ್ಮ ರುಕ್ಮಿಣಿ ಅತ್ತೆ ಸರಿಯಾಗಿದ್ದರೆ ಅಲ್ಲೇ ಎಲ್ಲಾರು ಅಚ್ಚುಕಟ್ಟಾಗಿ ಮಾಡ್ಕೊಳ್ಳೋದ ಮದುವೆ ಅನ್ಕೊಂಡೆ. ಏನು ಮಾಡಿರಿ?
ಅಯ್ಯೋ ಅಣ್ಣ, ನಿಮ್ಮಿಂದ ಭಾಳ ಸಹಾಯ ಆಯಿತು ಕಣಣ್ಣ. ನಿಜವಾಗ್ಲೂ ಅವ ಅಮ್ಮನಿಗೆ ಅನುಮಾನ ಬರೋ ಥರ ಕೈಗೆ ಹಿಡ್ಕೊಂಡು ಮಾತಾಡಿ ನಿಮ್ಮ ಪಾಪ ನಿಮ್ಮ ಮೇಲೆ ಇಲ್ದೋದ್ ಗೂಬೆ ಕುಣ್ಸ್ಕೊಂಡ್ರಿ. ನನಗಂತೂ ಭಾಳ ಬೇಜಾರಾಯ್ತದೆ. ನಿಮ್ಮ ಮೇಲೆ ಅನುಮಾನ ಬರೋ ಥರ ಎಲ್ಲರ ಮುಂದ್ಗಡೆ ಹೆಂಗೆ ನಡ್ಕೊಂಡು ಪಾಪ ನಿಮ್ಮ ಮೇಲೆ ದೂರ ಹತ್ಕೊಂಡೀಗ ಅಕ್ಕ ಏನು ಬೇಜಾರು ಮಾಡ್ಕೊತೋ ಏನೋ.
ಅಯ್ಯೋ ಬಿಡವ, ನಾನು ಹೆಂಗೋ ಸರಿ ಮಾಡ್ಕೊತೀನಿ. ಈಗ ಇರೋ ನೋಡಿದ್ರೆ ವಿಷಯ ಹೇಳಿದ್ರೆ ಏನೋ ಒಂಥರ ಸರಿ ಆಯ್ತದೆ. ಈಗ ನಾನು ಬಂದಿರೋದು ಸರಿನೇ. ಈಗ ಒಬ್ಬಂಟಿಯಾಗಿರ್ತಾಳೆ, ಹೆಂಗಾರು ಮಾಡಿ ನಮ್ಮ ಅವ್ವಪ್ಪನ ತಕ ಹೋಗಿ ಸೇರ್ಕೊಳ್ಳಿ. ನಾವು ಅಲ್ಲಿ ಇಲ್ಲಿ ಅಂತ ಏನು ಅಲ್ಲೇದು, ಹೆಂಗೋ ನಮ್ಮ ಅವ್ವಪ್ಪನ ಕೂಟ ಹೆಂಗೋ ಸೇರ್ಕೊತೀವಿ ನಾವೇ. ಈಗ ಬಂದಿರೋದಕ್ಕೆ ಅವಳಿಗಾಲೆ ಪುಕ್ಲಾಟ ಹತ್ಕೊಂಡಿರ್ತದೆ. ಅವ್ರ ಅವ್ವಪ್ಪನೂ ಸೇರ್ಸಿರಕ್ಕಿಲ್ಲ. ಹೋಗಿ ನಮ್ಮ ಮನೆ ಇರ್ತಾಳೆ. ಹೆಂಗೋ ಈಗ್ಲಾರೇ ಅವ್ವಪ್ಪನ ಸೇವೆ ಮಾಡ್ಕೊಂಡಿರ್ಲಿ ನಮ್ಮ ಅತ್ತೆಮ್ಮ, ಅವ್ರ ಅತ್ತೆಮ್ಮ ಒಂದ. ನನಗೂ ಅದೆಲ್ಲ ಬೇಕಾಗಿದ್ದು. ಇಷ್ಟು ದಿವಸ ಕಳ್ಳು ಕಳ್ಳಿ ಕರ್ಕೊಂಡು ಅಲ್ಲಿ ಕಾಲ ಕಳೆದ್ಲು ಪಾಪ. ನಮ್ಮ ಅವ್ವ ಅಪ್ಪನಿಗೆ ಒಂದು ದಿವಸ ಅಡುಗೆ ಮಾಡಿಕ್ನಿಲ್ಲ, ಏನಿಲ್ಲ. ನಾವು ಅವಳು ಮತ್ತೆ ಕಟ್ಕೊಂಡು ಹೋಗಿ ನನ್ನ ತಂಗಿ ಮನೆ ಮುಂದ್ಗಡೆ ಎಲ್ಲ ಗಲಾಟೆ ಮಾಡ್ಕೊಂಡು ನನಗಂತೂ ಭಾಳ ಬೇಜಾರಾಯ್ತದೆ. ಮೊದಲು ಹೋಗಿ ಅವಳ ಹೆಸ್ರಲ್ಲಿ ಇರಲಿ, ನನ್ನ ತಂಗಿ ಹೆಸ್ರಲ್ಲಿ ಪರವಾಗಿಲ್ಲ. ಈಗ ಅವ್ರು ಖರ್ಚು ಮಾಡಿಲ್ವಾ? ಖರ್ಚು ಮಾಡಿ ಕಟ್ಸೋರೆ ಮೊದ್ಲು ಮನೆಯ.
ಅಯ್ಯೋ ಪಾಪ, ಅವ್ರು ಖರ್ಚು ಮಾಡಿ ಕಳ್ಸಿಲ್ವಣ? ಬ್ಯಾಡಿ ಕಣಣ್ಣ. ಪಾಪ ಅವ್ರು ಮೋಸ ಮಾಡಬೇಡಿ. 15 ಲಕ್ಷ ಗಂಟ ಖರ್ಚು ಮಾಡಿ ಮನೆ ಕಟ್ಟವ್ರೆ. ನಿಮ್ಗೆ ಏನಾರ ಮನೆ ಬೇಕು ಅಂದರೆ ದುಡ್ಡು ಕೊಟ್ಟು ಬೇಕಾರೆ ಬರ್ಸ್ಕೊಳ್ಳಿ.
ಇಲ್ಲ, 1.5 ಎಕರೆ ಇವಲ್ಲ, 3.25 ಎಕರೆ ಅವಳು ಕೊಟ್ಬಿಡ್ತೀನಿ. ಮನೆ ಖರ್ಚು ಎಲ್ಲನೂ ಮನೆ ಖರ್ಚು ಕೊಟ್ಟವಳೆ. ನಾವೊಂದು 3.25 ಎಕರೆ ಮಡಿಕತ್ತೀವಿ. ಆಗ ಅವಳಿಗೂ ಸರಿ ಆಯ್ತದೆ, ನಮಗೂ ಸರಿ ಆಯ್ತದೆ.
ಕತೆ ಹಂಗಿರೋಣ ಪಾಪ, ನಿಮ್ಮ ಅವ್ವ ಅಪ್ಪನೂ ಕಷ್ಟಪಡ್ತಾರೆ.
ಏನೋ ನನಗಂತೂ ಈಗ ಭಾಳ ನೆಮ್ಮದಿ ಆಯ್ತು ಅಣ್ಣ. ನಾನು 3-4 ವರ್ಷದಿಂದನೂ ಭಾಳ ಇಷ್ಟಪಟ್ಟಿದ್ದು. ಆ ಒಂದು ಮಾತು ಕಟ್ಕೊಂಡು ನನ್ನ ಜೀವನ ನನ್ನ ಕೈಯನ್ನು ನಾನೇ ಹಾಳು ಮಾಡ್ಕೊತಿದ್ದೆ. ಹೆಂಗೋ ನನಗೆ ಸರಿ ಆಯಿತು ಕಣಣ್ಣ. ಇನ್ಮೇಲೆ ನಮ್ಮ ಪಾಡಿಗೆ ನಾವು ಇರ್ತೀವಿ. ನಮ್ಮ ಅವ್ವ ಮಾತಾಡ್ಸ್ರು ಮಾತಾಡ್ಸ್ಲಿ, ಮಾತಾಡ್ಸ್ತಾರೆ ಇರಲಿ.
ಸರಿ ಸರಿ ಆಯಿತು ನಡೀರಿ ಮತ್ತೆ ಈಗ ಹೋಗದೆ. ಇಲ್ಲಾಂದ್ರೆ ಒಂದು ಕೆಲಸ ಮಾಡಿ, ನಾನು ಊರಿಗೆ ಹೋಗ್ಬಿಟ್ಟು ಅಲ್ಲಿ ಯೋಗಕ್ಷೇಮ ವಿಚಾರಿಸ್ಬಿಟ್ಟು ಏನು ಎಂತ ಅಂದ್ಬಿಟ್ಟು ತಿಳ್ಕೊಂಡು ಆಮೇಲೆ ಫೋನ್ ಮಾಡ್ತೀನಿ, ಬಂದಿರಾ? ಏ ಇಲ್ಲ ಕತ್ ನಡಿಯೋಣ, ಆಮೇಲೆ ನಿನ್ಗೂ ಅರ್ದು ಬಡ್ದು ಮಾಡ್ಬಿಟ್ಟಾರು. ಕರ್ಕೊಂಡು ಹೋದ ಎಲ್ಲೋದ್ನೋ ಯಾತಕ್ಕೆ ಹೋದ್ನೋ ಕಡೆಗೆ ಆಲೇ ಅದೇ ಕಂಪ್ಲೇಂಟು ಗಿಂಪ್ಲೇಂಟು ಅಂತ ಎಲ್ಲ ಆಗೋಗಿರ್ತದೆ. ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಬಿಟ್ಟಿದ್ರೆ ಆಮೇಲೆ ಬೆಳಕತ್ ನಡೀರಿ. ನಾವು ಹೇಳ್ತೀವಿ ಇಬ್ಬರು ಇಷ್ಟಪಟ್ಟಿದ್ದೋ ರೋಗ ಒಪ್ನಿಲ್ಲ, ಅದಕ್ಕೆ ಹೋಗಿ ಮದುವೆ ಮಾಡ್ಕೊಂಡು ಅಂತ ನಡೆದಿರೋದೆಲ್ಲ ಹೇಳಿದ್ರೆ ಪೊಲೀಸ್ನವ್ರು ಏನು ಮಾಡೋಕ್ಕಿಲ್ಲ. ಇಲ್ಲ ನೀವು ಒಬ್ಬರೇ ಹೋದ್ರೆ ನನ್ನ ಮಗಳನ್ನ ಏನೋ ಮಾಡ್ಕೊಂಡಾರೆ ಅಂದ್ಬಿಟ್ಟು ರೋಗ ಕಂಪ್ಲೇಂಟ್ ಕೊಟ್ಬಿಟ್ಟು ಒಳಕಾಗಿ ಸೋಡ್ಸೋರು ಏನು ಮಾಡೋದು? ಬೆಳಕತ್ ನಡೀರಿ, ನಾವು ಬರ್ತೀವಿ, ಅದು ಏನಂತದ್ದು ಹಾಗೆ ಬಿಡ್ಲಿ. ಏನೋ ಕಣಪ್ಪ ಅಚ್ಚುಕಟ್ಟಾಗಿರಿ, ನಾವಿನ್ನೇನು ಕೇಳಕ್ಕಿಲ್ಲ. ನೀವಿಬ್ರು ಚೆನ್ನಾಗಿದ್ರೆ ಅಷ್ಟೇ ಸಾಕು. ನಾನು ಇಷ್ಟು ಶ್ರಮಪಟ್ಟು ಮದುವೆ ಮಾಡ್ಸಿದ್ಕೂ ಏನೋ ಒಂದು ಉಪಯೋಗ ಬಂದಂಗೆ ಆಯ್ತದೆ. ಸರಿ ಅಣ್ಣ, ನಿಜವಾಗ್ಲೂ ನಿನ್ನ ಋಣ ಮರೆಯಕ್ಕಾಯ್ಕಿಲ್ಲ ಕಣ. ಇರ್ಲಿ ಇರ್ಲಿ ಬಿಡು. ಹಂಗಾರೆ ಈಗ ಊರ್ಗ್ ಹೊಂಟೋಗದ? ಹ್ಞೂ ಅಣ್ಣ, ಇರು, ಕಾರ್ ಗೀರ್ ಮಾಡ್ಕೊಂಡು ಹೋಗದ. ಇಲ್ಲಿ ಬಸ್ಸು ಪಸ್ಸಲ್ಲಿ ಏನು ಮಾಡಕ್ಕೆ, ಒಂದು ಕಾರ್ನೇ ಮಾಡ್ಕೊ ಹೋಗದ. ಹ್ಞೂ ಅಣ್ಣ, ಫೋನ್ ಮಾಡಿ ಯಾರ್ಗಾರಿಯ. ಇವ್ರು ನನ್ನ ಫ್ರೆಂಡ್ ಅವನಿಲ್ಲ ಬಾ, ಫೋನ್ ಮಾಡ್ತೀನಿ ಕಾರ್ ತಗೊಬರೋ ಅಂತ. ಹಲೋ.
ಹಲೋ.
ಓ ಗಿರೀಶ, ಎಲ್ಲಿದ್ದೀಯಾ?
ಹುಣಸೂರಲ್ಲಿ ಸ್ಟ್ಯಾಂಡಲ್ಲಿ ಕಾರ್ ನಿಲ್ಸ್ಕೊಂಡು ನಿಂತಿದ್ದೀನಿ.
ಓ ಇಲ್ಲಿ ಒಂಚೂರು ದೇವಸ್ಥಾನ ತಗ ಬರ್ಬೇಕಾಗಿತ್ತಲ್ಲ.
ಯಾವ ದೇವಸ್ಥಾನ?
ಏ ಇಲ್ಲಿ ಐರಳಿ ಐರಳಿ ತವ ಇವನಿ ಕತೆ ಬಾಯ್ಲಿ ಹೊಸಿಯ.
ಯಾಕೆ ಏನ್ಲ, ಯಾವ ದೇವಸ್ಥಾನಕ್ಕೆ ಹೋಗಿದೆ? ಐರಳಿಗೆ ಯಾಕೆ ಹೋಗಿದ್ದೆ? ಲವ್, ಎಲ್ಲಿದೆ? ಏನು ಊರಲ್ಲಿ ಏನೋ ನಿನ್ನ ಸುದ್ದಿ ಏನೋ ಒಂಚೂರು ಗುಲ್ಗುಲ್ ಅಂತ ಅದಕ್ಕಲ್ಲ, ಏನು ಸಮಾಚಾರ ಎಲ್ಲಿದೆ ಹೇಳಿ, ಕರೆಕ್ಟಾಗಿ ಹೇಳಿ ನೀನು. ಏನೋ ಕಣೆ, ಒಂದು ಹೊಸ ಸುದ್ದಿ ಕೇಳ್ಪಟ್ಟೆ, ನಿಜುಲಾ?
ಓ ಏನಪ್ಪ, ಅದನ್ನೇ ಕ್ಲಾರಿಟಿ ಕೊಡ್ತೀನಿ ಬಾ, ಅದಕ್ಕೆ ಕತೆ ಕರಿತಿರೋದು. ನಿನ್ಗೆ ಗೊತ್ತಿಲ್ದವ್ದು ಏನಿರೋದು?
ಹ್ಞೂ ಗೊತ್ತು ಕಂಬಿಡಪ್ಪ, ಎಲ್ಲನೂ ಹೇಳಿದ್ದೆ ನೀನು. ಹಾಂ, ನೀನು ಕರ್ಕೊಂಡೋಗಿ ಯಾರನ್ನೂ ಮದುವೆ ಆಗಿರೋ ವಿಚಾರ ಊರಲ್ಲಿ ಎಲ್ಲ ಗೊತ್ತಾಗದೆ. ಆದರೂ ನೀನು ಭಾರಿ ದುಡ್ಬಿಟ್ಟೆ. ಆದ್ರೂ ನೀನು ಈ ವಯಸ್ಸಲ್ಲಿ ಎರಡನೇ ಮದುವೆ ಆಗಿದೆಯಲ್ಲ, ಆ ಅಕ್ಕನಿಗೆ ಮೋಸ ಮಾಡ್ಬೇಕಂತ ನಿನ್ನ ಮನಸ್ಸಲ್ಲಿ ಹೆಂಗಾರು ಬಂತು ನಿನಗೆ? ಏನೇ ಅಲ್ಲಿ ಕಟ್ಕೊಂಡಿರೋ ಹೆಂಡ್ತಿಗೆ, ಅಚ್ಚೆ ಪಾಪ ನಿನ್ನ ಹೆಂಡ್ತಿ ಆ ಅಕ್ಕ ಒಸಿ ಒಳ್ಳೆಳಲ್ಲ, ಅವಳಿಗೆ ಹೆಂಗೆ ಮೋಸ ಮಾಡಿಕ್ ಮನ್ಸು ಬಂತು ನಿನಗೆ? ಈ ವಯಸ್ಸಲ್ಲಿ ನಿನಗೆ ಇವೆಲ್ಲ ಬೇಕಾ? ಊರಲ್ಲಿ ಜನ ಒಸಿ ಆಡ್ಕೊತಾ ಇದಾರೆ, ಒಸಿ ಬೈತಾ ಇದಾರೆ ನಿನಗೆ. ಥೂ, ನನಗೆ ನಾಚಿಕೆ ಆಯ್ತಪ್ಪ ನಿನ್ನ ಫ್ರೆಂಡು ಅಂತ ಹೇಳ್ಕಲಿಕ್ಕೆ.
ಲೋ ಸುಮ್ಮನೆ ತಿಗ ಮುಚ್ಕೊಂಡಿರು, ವಿಷಯ ಗೊತ್ತಿಲ್ದಾನೆ ಮಾತಾಡಬೇಡ ನೀನು.
ಹ್ಞೂ ಬಿಡಪ್ಪ, ಎಲ್ಲ ಗೊತ್ತು ಕತೆ ನನಗೆ.
ಈಗ ಜಾಸ್ತಿ ಮಾತಾಡಬೇಡ ನೀನು. ನಾನು ಒಂದು ಲೊಕೇಶನ್ ಕಳಿಸ್ತೀನಿ, ಅಲ್ಲಿ ಬಾಯಿಲಿ ನಿನಗೆ ನಿಜ ಗೊತ್ತಾಯ್ತದೆ.
ಓ ಯಾಕೆ ಸುಮ್ಮನಿರೋನು ತಗಲಾಕ್ಬಿಟ್ಟು ನನಗೂ ಉಗಿಲಿ ಊರಲ್ಲಿ ಜನ ಇಲ್ಲ ಅಂತ ಕರ್ಕೊಂಡೋಗ್ಬಿಟ್ಟು ಆ ಅಕ್ಕನ ಮೋಸ ಮಾಡಿ ಎರಡನೇ ಮದುವೆ ಮಾಡ್ಸಾನೆ ನಿಂತ್ಕೊ ಓಡಾಡ್ಕೊಂಡ್ರಿ ಅಂತ ನನಗೆ ಎಲ್ಲ ಕ್ಯಾಕ್ ಕ್ಯಾಕರ್ಸಿ ಮಕ್ಕುಗಿಲಿ ಅಲ್ವ ಜನ.
ಲೋ ಬಿಡಿದೆ, ಸುಮ್ಮನೆ ವಿಷಯ ಗೊತ್ತಿಲ್ದಾನೆ ಆಡ್ಬೇಡ ನೀನು. ಸುಮ್ಮನೆ ಕೂತ್ಕೊಂಡು ನೀನು. ನೀನು ಬಾಳ ಇಲ್ಲಿ ನೀನು ಜಾಸ್ತಿ ಮಾತಾಡಬೇಡ ನೀನು. ಇಲ್ಲಿ ನಾನು ಲೊಕೇಶನ್ ಕಳಿಸ್ತೀನಿ, ಅಲ್ಲಿ ಬಾಳ ಇಲ್ಲಿ ನಿನಗೆ ಗೊತ್ತಾಯ್ತದೆ.
ಓ ಹೋಗಪ್ಪ ಸುಮ್ಮನೆ. ಓ ನನಗೆ ಅದು ಇದು ಅನ್ಕೊಂಡು ಏನೇನೋ ತಗಲಾಕ್ಬಿಡ ನೀನು. ಈಗಲೇ ನಿನಗೆ ಕ್ಯಾಕರ್ಸಿ ಮಕ್ಕುಗಿದ್ದಾರೆ ಊರಲ್ಲಿ, ನನಗೂ ಸೇರ್ಸಿ ಉಗಿಲಿ ಅಂತ ನೀನು.
ಲೋ ನಿನ್ಗೆ ಹೇಳಕ್ಕೆ ಹಾಕಿಲಕ್ಕಲ್ಲ, ನಿನಗೆ ಎಲ್ಲ ವಿಷಯ ಫೋನಲ್ಲಿ ಹೇಳ್ಕೊಂಡು ಕೂತ್ಕೊಳ್ಳೋಣ. ಇಲ್ಲಿ ಬಾಲ ಇಲ್ಲಿ ಬಂದು ನೋಡ್ಲ, ಇಲ್ಲಿ ನಿನಗೆ ಗೊತ್ತಾಯ್ತದೆ. ಇದೊಳೆ ಸರಿ ಆಯ್ತಪ್ಪ.
ಅದೇನು ಬೊಗಳು, ನೀನು ಬೊಗಳಗಡೆ ಬರೀಕ್ಲಕತ್ತೆ.
ಹೋಗಬಿಟ್ಟಿದೆ, ನಿನ್ಗೆ ಹೇಳಕ್ಕಾಕಿಲ್ಲ ಕತೆ. ನೀನು ಬಾರ ಇಲ್ಲಿ ಬಂದರೆ ನಾನು ಹೇಳ್ತೀನಿ ಅಂದರೆ ಹೇಳಿದ ಮಾತೇ ಕೇಳಕ್ಕಿವಲ್ಲ ನೀನು.
ಬೇಡಕನಪ್ಪ, ನೀನು ಅತ್ತಗೆ ತೆಗೆ ಅನ್ಕೊಂಡು ಏನು ಅನ್ತಾರೆ ನಾನು ತಗಲಾಕ್ಬಿಡಬೇಕ, ನನ್ನ ಅನುಭವಿಸೋಂಗೆ ಮಾಡ್ಬಿಡಿ. ಅವಮ್ಮ ರುಕ್ಮಿಣಮ್ಮ ಕಂಪ್ಲೇಂಟ್ ಗಿಂಪ್ಲೇಂಟ್ ಕೊಟ್ಟಿದ್ರೆ ನಿನ್ನ ಹಾಕೊಂಡು ರುಬ್ಬದಲ್ಲ ನನ್ನ ಹಾಕೊಂಡು ರುಬ್ಬಿಸುವ ಅಂತ ನಿಂತ್ಕೊಂಡು ಹೋಗಿ ನೀನೇ ನಿಂತ್ಕೊಂಡು ಮದುವೆ ಮಾಡಿದ್ರೆ ಅಂದ್ಬಿಟ್ಟು ನನ್ನ ಹೆಸರನ್ನು ಕೊಟ್ಬಿಟ್ಟು ಆಮೇಲೆ ದಂಡ ದೋಸೆ ಕಂಪ್ಲೇಂಟ್ ಅನ್ಕೊಂಡು ತಿರುಗ್ತೀನಿ. ಆ ಕರ್ಮ ನಾನೇ ಕೂತ್ಕನೆ ನೀನು ಮಾಡೋದ್ನ ಒಲೋ.
ಬಿಡಿದೆ, ನಿನ್ಗೆ ಹೇಳ್ತೀನಿ ಕೇಳ್ಕೊ. ನಾನು ಮದುವೆ ಆಯ್ತಲ್ಲ ಕಲ, ಪಟ್ರೆ ಪಟ್ರೆಗೆ ಮದುವೆ ಮಾಡಿದೆ.
ಏನ ಪಟ್ರಾಗ ಮದುವೆ ಮಾಡಿದೆ? ನೀನು ಮದುವೆ ಆಗಿಲ್ಲ? ಇದೊಳ್ಳೆ ಸರಿಯಾಗಿ ಈಗ ಹೇಳಿದಾಗ ನೋಡು, ಇಷ್ಟೊತ್ತು ಗಂಟೆಲ್ಲ ಹೇಳೋದು, ಈಗ ಹೇಳಿದಾಗ ಇದು ಇದು ಇರೋದು ಈಗ.
ಏ ಲೋ, ಅವ್ನು 4-5 ವರ್ಷದಿಂದ ಇಷ್ಟಪಟ್ಟಿತ್ತಿಲ್ವಾ, ಅವ್ರಿಬ್ರು ಇಷ್ಟಪಟ್ಟಿದ್ರು. ರುಕ್ಮಿಣಮ್ಮ ಏನು ಮಾಡ್ರು ಒಪ್ತಿತ್ತಿಲ್ಲ ಅವಳು. ಅದಕ್ಕೆ ಸುಮ್ಮನೆ ತಗ ಹೋಲಿ ತಗೆ ಅನ್ಕೊಂಡ್ರು ಅನ್ಕೊಳ್ಳಿ, ನನ್ನ ಮೇಲೆ ದೂರ ಅನ್ಕೊಂಡು ಕರ್ಕೊಬಂದು ಮದುವೆ ಮಾಡಿ ಕತೆ. ಬಲ ಇಲ್ಲಿ ಕರ್ಕೊಂಡು ಹೋಗ್ಬೇಕು.
ಓ ಸರಿಯಾಗಿ ಹೇಳ್ಬೇಕಂತ ಈಗ ನೀನು. ಲೋ ಊರಲ್ಲೆಲ್ಲ ನಿನ್ನ ಕರ್ಕೊ ಹೋಗೋಣಂತ ಸುದ್ದಿ ಆಗಿತ್ತಕಲ್ಲ, ನಾನು ಹಂಗೆ ಅನ್ಕೊಬಿಟ್ಟಿದ್ದೆ. ಅಯ್ಯೋ ಭಗವಂತ ಕಣಕು, ಅಲ್ಲ ಕಣ ಮರೆಯ, ನೀನೇನ ಮರಿ ಇಷ್ಟೊಂದು ದಿವಸ ತಗೊಂಡಿದ್ದೆ. ಅಮ್ಮ ರುಕ್ಮಿಣಮ್ಮ ಮೊದಲೇ ಬಜಾರಿ ಬುಟ್ಟಳ್ಳ ನಿನ್ನ ಇಷ್ಟೊಂದು ಕಾಲ ಎಲ್ಲಿ ಊರು ಕೇರೆಲ್ಲ ಒಂದು ಮಾಡಿರೋಳು ಕಾಣಕನಪ್ಪ ಈಗ. ಅಯ್ಯೋ ನಮ್ಮವ್ವ ಹೇಳ್ತು, ರುಕ್ಮಿಣಮ್ಮ ಯಾಕಂದ್ರೆ ಬೀದಿ ಬೀದಿಲಿ ಬೈಕೊಂಬತ್ತಾವಳೆ, ನಿನ್ನೆ ಕರ್ಕೊಂಡು ಹೋಗೋಣ ಅಂತ ಅವಳು ಬೈತಿರೋದು.
ಏ ಇರ್ಲಿ ಬಿಡು ಮಚ್ಚ, ಏನೋ ಒಂದು ನಮ್ಮಿಂದ ಒಂದು ಕಲ್ಯಾಣ ಆಗಿ ಒಂದು ಒಳ್ಳೇದಾದ್ರೆ ಅಷ್ಟೇ ಸಾಕು. ಇದು ಈಗ ಒಂದು ಲೊಕೇಶನ್ ಸೆಂಡ್ ಮಾಡ್ತೀನಿ, ಅಲ್ಲಿ ಬಾಯ್ಲಿ ನೀನು, ಎಲ್ಲ ಗೊತ್ತಾಯ್ತದ ನಿನಗೆ.
ಲೋ ಮಗ, ನಿನ್ನ ಹೆಡ್ತಿಗೆ ಹೇಳಿದ್ಯಾ?
ಅಯ್ಯೋ ಇಲ್ಲ ಕಲೋ, ಅವಳಿಗೂ ಗೊತ್ತಿಲ್ಲ, ಅವಳಿಗೂ ಗೊತ್ತಿಲ್ಲ ಪಾಪ. ನಮ್ಮನೆ ಒಂಚೂರು ಸಮಸ್ಯೆ ಆಗಿತ್ತಲ್ಲ, ಅವ್ರ ಅತ್ತೆ ಮಾವನಿಗೆ ಮಾಡ್ತಿತ್ತಿಲ್ವಲ್ಲ, ಅದಕ್ಕೆ ಒಂದಾಲಿ ಅಂದ್ಬಿಟ್ಟು ಅವಳಿಗೂ ಅರ್ಥ ಆಗಲಿ ಅಂದ್ಬಿಟ್ಟು ಸುಮ್ಮನೆ ನಾನು ಕರ್ಕೊಬಂದಿರ ಕರ್ಕೊಬಂದಿನಿ. ಈಗ ಎಲ್ಲಿದ್ದಾಳೆ ನಾನು ಇರ್ತೀನಿ ನೋಡ್ದೆ.
ಬಾಗಿಲಲ್ಲಿ ನಿಂತಿತ್ತಪ್ಪ, ನಾನು ನೋಡ್ಬಿಡ್ರಿ, ನಿನ್ನ ಹೆಡ್ತಿ ಬಾಗಿಲಲ್ಲಿ ತಗೊಂಡ್ಬಿಡು, ನೋಡ್ದಂಗೆ ಆಯ್ತಕತ್ ನಾನು.
ಓ ಹೆಂಗೋ ಸದ್ಯ ಕಣಪ್ಪ, ನನಗೂ ಅದೇ ಬೇಕಾಗಿದ್ದು. ನಮ್ಮ ಅಪ್ಪನೂ ಏನು ಮಾಡ್ರು ಒಪ್ತಿತ್ತಿಲ್ಲ, ಏನು ಅವ್ರು ಏನು ಮಾಡೋದು ಬೇಡ ಒಟ್ಟಿಗೆ. ಅಯ್ಯೋ ನಾನು ಸುಮ್ಕೆ ನಮ್ಮದೇ ತಪ್ಪು ಒಟ್ಟಿಗೆ ನಾನು ಹೇಳ್ತಿದ್ದು ನಂದುವೆ. ಏನು ಮಾಡಿಯೋ ಸುಮ್ಮನೆ ಅವಳು ಮಾತು ಕಟ್ಕೊಂಡು ಕಟ್ಕೊಂಡು ನಮ್ಮ ಅಪ್ಪ ಒಂದು ದೂರ ಮಾಡ್ಕೊಂಡಂಗೆ ಆಯಿತು.
ಲೋ ನಾನು ನಿನ್ನೆ ಏನು ಅನ್ಕೊಬಿಟ್ಟಿದ್ದೆ ಬಿಡು, ಒಳ್ಳೆ ಟ್ವಿಸ್ಟ್ ಕೊಟ್ಟಿದ್ದೆ ಮಾತ್ರ. ಎಲ್ಲ ಊರಲ್ಲೂ ಜನ ಎಲ್ಲ ನಿನ್ನನ್ನು ಕರ್ಕೊಂಡೋಗೋಣ ನಿನ್ನನ್ನು ಕರ್ಕೊಂಡೋಗೋಣ ಅಂತ ಎಲ್ಲ ಹೋಟ್ಲು ಅಂಗಡಿ ಬೀದಿಲೆಲ್ಲ ಬರೀ ನಿಂದೆ ಸುದ್ದಿ. ಅವಮ್ಮನವೇ ಬೀದಿ ಬೊಮ್ಮಳ ಬೈಕಂತ ತಿರುಗ್ತಾವಳೆ, ನಿನ್ನ ಹೆಡ್ತಿ ಬಂದು ನಿನ್ನ ಮನೆ ಬಾಗಿಲು ನಿಂತವಳೆ. ನೀನು ನೋಡೋರೆ ನನ್ನ ಮನೆ ಪಟ್ರೆ ಕರ್ಕೊಂಡು ಮದುವೆ ಮಾಡಿದ್ಯಲ್ಲ, ಒಳ್ಳೆ ಒಳ್ಳೆ ಫಿಲಮ್ ತೆಗಿಬೋದು ಬಿಡ ಮಾತ್ರ, ಸ್ಟೋರಿ ಇದನ್ನ ಮಾತ್ರ.
ಇರ್ಲಿ ಬರ ಬರ ಇಲ್ಲಿ, ಏ ಲೊಕೇಶನ್ ಸೆಂಡ್ ಮಾಡ್ತೀನಿ ಬಾಯ್ಲಿ, ಮೊದಲು ಕರ್ಕೊಂಡು ಹೋಗೋದ.
ಹ್ಞೂ ಕಳ್ಸಪ್ಪ, ಏನೋ ತಗೊಂಡು ಒಳ್ಳೇದಾಗಲಿ, ಬರ್ತೀನಿ ನೋಡುವ ಮುಂದಕ್ಕೆ ಅದೇನಾದ್ರು ಆಲಿ. ಹ್ಞೂ ಕಳಿಸು ಕಳಿಸು. ಪಟ್ರೆ ಹೇಳಿದ್ಯಾ ನಾನು ಕಾರ್ಗೆ ಹೇಳ್ತೀನಿ ಅಂತ?
ಹ್ಞೂ ಅವನೇ ಹೇಳ್ದಕ್ಕಲ್ಲ ಫೋನ್ ಮಾಡೋಕ್ಕೆ. ಬಲ ಬಲ ಸುಮ್ಮನೆ ಇಲ್ಲಿ ಹೊಸಿ ಬೇಗ ಕರ್ಕೊಂಡು ಹೋಗೋದ, ಮಳೆ ಗೊತ್ತು.
ಸರಿ ಬರ್ತೀನಿ ಬಿಡು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.